ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಅಂತರ ಸಣ್ಣದಾದರೂ ನಿಮ್ಮನ್ನು ಹೊಗಳುವವರು ನಿಮ್ಮ ಸ್ಥಿತಿಯನ್ನು ನೋಡ್ತಾರೆ, ನಿಮ್ಮ ಬಗ್ಗೆ ಚಿಂತೆ ಮಾಡುವವರು, ಕಾಳಜಿ ಮಾಡುವವರು ನಿಮ್ಮ ಸ್ಥಿತಿಗಳನ್ನು ನೋಡ್ತಾರೆ, ನಿಮ್ಮ ಪರಿಸ್ಥಿತಿಯನ್ನು ನೋಡ್ತಾರೆ. ಒಂದು ಸಣ್ಣ ಕತೆ ನಿಮ್ಮ ಜೀವನದಲ್ಲಿ ಒಂದು ಭರವಸೆಯ ಪ್ರಾರ್ಥನೆ ಖಂಡಿತವಾಗಿ ವಿಶ್ವಾಸವಾಗಿ ಬಾಬಾ ಬದಲಾಯಿಸ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ನಾವು ಮಾಡುವ ಪ್ರತಿ ಪ್ರಾರ್ಥನೆಯು ನಮ್ಮ ನಂಬಿಕೆಯ ಮೇಲೆಯೇ ಈಡೇರುತ್ತೆ. ನಮ್ಮ ಕರ್ಮಗಳು ಅದಕ್ಕೆ ಪೂರಕವಾಗಿ ಸಹಾಯ ಮಾಡ್ತವೆ. ಅಪ್ಪ ಮಗನ ಮಧ್ಯೆ ಒಂದು ಸತ್ಯ ಘಟನೆಯ ವಿವರಣೆಯಾಗಿದೆ ಸ್ನೇಹಿತರೆ. ಅಪ್ಪ ಬಾಬಾರವರನ್ನ ತುಂಬ ನಂಬ್ತಾ ಇರ್ತಾರೆ. ಅವರದ್ದು ಒಂದು ಮೆಡಿಕಲ್ ಶಾಪ್ ಇರುತ್ತೆ. ಅಲ್ಲಿ ಬಾಬಾರವರನ್ನ ಇಟ್ಟು ದಿನನಿತ್ಯ ಅವರು ಪೂಜೆಯನ್ನು ಮಾಡ್ತಾ ಇರ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಮಗನಿಗೆ ಬಾಬಾರವರ ಮೇಲೆ ಅಲ್ಲ, ಯಾವುದೇ ದೇವ್ರ ಮೇಲೆ ವಿಶ್ವಾಸ ಇರೋದಿಲ್ಲ. ನಾವು ಕೆಲಸ ಮಾಡಿದರೆ ನಾವು ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಅಷ್ಟೇ. ಯಾವ ದೇವರು ಇಲ್ಲ, ಏನೂ ಇಲ್ಲ, ಯಾವ ಚಮತ್ಕಾರವೂ ಪವಾಡವೂ ಇಲ್ಲ ಆಗೋದಿಲ್ಲ. ನಾವು ಬೇಡಿದ ತಕ್ಷಣ ನಮ್ಮ ಪ್ರಾರ್ಥನೆಗಳು ಕೂಡ ಈಡೇರೋದಿಲ್ಲ. ಆ ರೀತಿ ಯಾವುದೇ ಶಕ್ತಿ ಅನ್ನೋದು ಇಲ್ಲಿ ಇಲ್ಲ ಅಂತೇಳಿ ಅವನ ವಾದವಾಗಿರುತ್ತೆ. ಆದರೆ ಅಪ್ಪ ಎಷ್ಟೇ ರೀತಿಯಲ್ಲೂ ಮಗನಿಗೆ ಬುದ್ಧಿ ಹೇಳ್ತಾ ಇದ್ರೂ ಮಗ ಮಾತ್ರ ಯಾವುದೇ ರೀತಿ ಬದಲಾಗೋದೇ ಇಲ್ಲ. ಮಗ ಮಾತ್ರ ಯಾವುದೇ ರೀತಿ ತನ್ನ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳೋದಿಲ್ಲ. ತಾನಾಯಿತು, ತನ್ನ ಕೆಲಸ ಆಯಿತು, ಅವನ ಪ್ರಕಾರವೇ ಅವನ ಜೀವನ ಸಾಗ್ತಾ ಇರತ್ತೆ. ಇದರ ಮಧ್ಯೆ ಅವರಪ್ಪ ಎಷ್ಟೇ ಬುದ್ಧಿವಾದ ಹೇಳಿದ್ರು ದೇವರಿದ್ದಾನೆ, ಬಾಬಾ ಇದ್ದಾರೆ, ನಮ್ಮನ್ನು ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾರೆ, ನಾವು ಯಾವುದಾದ್ರೂ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಗ ಪ್ರಾರ್ಥನೆಯನ್ನು ವಿಶ್ವಾಸವಿಟ್ಟು ಮಾಡಿದರೆ ಖಂಡಿತವಾಗಿಯೂ ಬಾಬಾ ಒಂದಲ್ಲ ಒಂದು ದಾರಿಯನ್ನು ತೋರಿಸಿ ನಮಗೆ ಸಹಾಯ ಮಾಡ್ತಾರೆ ಅಂತ ಎಷ್ಟೇ ಮಗನಿಗೆ ಬುದ್ಧಿ ಹೇಳಿ ಬಾಬಾರವರತ್ತ ಅವನ ಗಮನವನ್ನು ಸೆಳಿಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟರು ಕೂಡ ಮಗ ಮಾತ್ರ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ಈ ರೀತಿಯಾಗಿ ಅಪ್ಪ ಪ್ರಯತ್ನ ಪಡ್ತಾನೆ ಕೊನೆ ಉಸಿರು ಎಳಿತಾರೆ. ಮಗ ಕೂಡ ತುಂಬಾ ನಿಷ್ಠಾವಂತ, ಪ್ರಾಮಾಣಿಕ ವ್ಯಕ್ತಿ. ತನ್ನ ಕೆಲಸ ಆಯ್ತು ತಾನಾಯ್ತು ಅನ್ನೋ ರೀತಿಯಲ್ಲಿ ಅದೇ ಮೆಡಿಕಲ್ ಶಾಪನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಅವನಿಗೆ ಒಂದು ಅಭ್ಯಾಸ ಕೂಡ ಇರುತ್ತೆ. ಮೆಡಿಕಲ್ ಶಾಪಲ್ಲಿ ಸಂಜೆ ಹೊತ್ತು ಜನ ಕಡಿಮೆ ಆದ್ಮೇಲೆ ಒಂದು ಒಂಬತ್ತುವರೆ ಇಂಥ ಒಂದು ಒಂಬತ್ತುವರೆ ಹತ್ತು ಗಂಟೆ ಸಮಯದಲ್ಲಿ ಅವನು ತನ್ನ ಸ್ನೇಹಿತರ ಜೊತೆಗೆ ಅಲ್ಲಿ ಕೇರಂ ಆಟ ಆಡುವ ಅಭ್ಯಾಸವನ್ನ ಇಟ್ಕೊಂಡಿರ್ತಾನೆ. ದಿನನಿತ್ಯ ಸಮಯಕ್ಕೆ ಸರಿಯಾಗಿ ಅವನ ಸ್ನೇಹಿತರು ಕೂಡ ಅಲ್ಲಿಗೆ ಬರ್ತಾ ಇರ್ತಾರೆ. ಎಲ್ಲರೂ ಸೇರಿ ಒಂದೆರಡು ಆಟ ಕೇರಂ ಆಟ ಆಡಿ ನಂತರ ಮನೆಗೆ ಹೋಗ್ತಾ ಇರ್ತಾರೆ. ಇದು ಅವನ ಅಭ್ಯಾಸವಾಗಿರುತ್ತೆ. ಒಂದು ದಿನ ಹೀಗೆ ಅವರೆಲ್ಲರೂ ಸೇರಿ ಆಟ ಆಡ್ತಾ ಇರ್ತಾರೆ. ಆ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಸಣ್ಣ ಹುಡುಗ, ಒಂಬತ್ತು ವರ್ಷದ ಹುಡುಗ ಅಳ್ತಾ ಅಳ್ತಾ ಆ ಮೆಡಿಕಲ್ ಶಾಪಿಗೆ ಬರ್ತಾನೆ. ಇವರೆಲ್ಲ ಸ್ನೇಹಿತರು ಸೇರಿ ಆಟ ಆಡ್ತಾ ಇರ್ತಾರೆ. ಅದರಲ್ಲಿ ಸ್ನೇಹಿತರು ಯಾಕೋ ಪುಟ್ಟ ಹುಡುಗ ಬಂದಿದ್ದಾನೆ, ಹೋಗಿ ಏನು ಅಂತ ಕೇಳು ಅಂತೇಳಿ ಅವನ ಸ್ನೇಹಿತನಿಗೆ ಹೇಳಿದಾಗ ಅವನು ಕೂಡ ಕೇಳ್ತಾನೆ, ಏನಪ್ಪ ಏನು ಇಷ್ಟೊತ್ತಿಗೆ ಬಂದಿದೆಯಲ್ಲ ಅಂತೇಳಿ. ಅಷ್ಟೊತ್ತಿಗಾಗಲೇ ಮಳೆನೂ ಕೂಡ ಶುರು ಆಗ್ಬಿಡುತ್ತೆ, ಹಾಗೆ ಕರೆಂಟ್ ಕೂಡ ಹೋಗ್ಬಿಡುತ್ತೆ. ಆ ಸಮಯದಲ್ಲಿ ಆ ಹುಡುಗ ಹೇಳ್ತಾನೆ, ನನ್ನ ಅಮ್ಮನಿಗೆ ತುಂಬಾ ಅಂದ್ರೆ ತುಂಬಾ ಹೊಟ್ಟೆ ನೋವು, ನಮ್ಮಮ್ಮ ತುಂಬಾ ಒದ್ದಾಡ್ತಾ ಇದ್ದಾಳೆ, ಡಾಕ್ಟರ್ ಈ ಔಷಧಿ ಚೀಟಿಯನ್ನ ಕೊಟ್ಟಿದ್ದಾರೆ, ಹಾಗಾಗಿ ನೀವು ಈ ಔಷಧಿಯನ್ನ ಕೊಡ್ರಿ ಅಂತೇಳಿ ಆ ಹುಡುಗ ದುಡ್ಡನ್ನ ಕೊಡ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಕರೆಂಟ್ ಹೋಗುತ್ತೆ. ಆ ಸಮಯದಲ್ಲಿ ಇವನು ಕೂಡ ಇವನು ಸಣ್ಣದಾದ ಒಂದು ಬೆಳಕಲ್ಲಿ ಒಂದು ಹೊಟ್ಟೆ ನೋವಿನ ಔಷಧಿಯನ್ನ ತೆಗೆದು ಕೆಳಗಿಡ್ತಾನೆ. ಆ ಹುಡುಗನ ಹತ್ರ ದುಡ್ಡಿಸ್ಕೊಳ್ತಾನೆ, ಹಾಗೆ ಔಷಧಿಯನ್ನ ಕೈಗಿಡ್ತಾನೆ. ಆಗ ಇವರೆಲ್ಲ ಸ್ನೇಹಿತರು ಸೇರಿ ಕರೆಂಟ್ ಬರುತ್ತೆ ಅಂತೇಳಿ ಸ್ವಲ್ಪ ಹೊತ್ತು ಕಾಯ್ತಾರೆ. ಆದ್ರೆ ಕರೆಂಟ್ ಬರುವ ಸುಳುವೇ ಇರೋದಿಲ್ಲ, ಯಾಕಂದ್ರೆ ಮಳೆ ಕೂಡ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಆ ಎಲ್ಲ ಸ್ನೇಹಿತರು ಮಾತಾಡ್ಕೊಳ್ತಾರೆ, ಇವತ್ತು ಸಾಕು ಆಟ, ನಾಳೆ ಆಡೋಣ ಅಂತೇಳಿ ಸ್ವಲ್ಪ ಮಳೆ ಕಡಿಮೆ ಆಗೋವರೆಗೂ ಅಲ್ಲೇ ನಿಂತು ಎಲ್ಲರೂ ಮನೆಗೆ ಹೋಗ್ತಾರೆ. ಕೂಡ ಅಂಗಡಿಯಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ವಸ್ತುಗಳನ್ನ ಸರದಾಡಿಸಿ ಇವನು ಕೂಡ ಇನ್ನೇನು ಅಂಗಡಿ ಬಾಗ್ಲು ಹಾಕ್ಬೇಕು ಅನ್ನೋಷ್ಟರಲ್ಲಿ ಮಳೆ ನಿಂತಿರುತ್ತೆ. ಹಾಗಾಗಿ ಕರೆಂಟ್ ಕೂಡ ಬರುತ್ತೆ. ಇವನ ದೃಷ್ಟಿ ಒಂದು ಔಷಧಿ ಬಾಟ್ಲಿ ಮೇಲೆ ಬೀಳುತ್ತೆ. ಅಯ್ಯೋ, ನಾನು ಈ ಔಷಧಿನ ಹುಡುಗಕ್ಕೆ ಕೊಡೋಕ್ಕೋಸ್ಕರ ಮೇಲಿಂದ ಕೆಳಗೆ ತೆಗ್ದಿಂದಲ್ಲ, ಹಾಗಾದ್ರೆ ನಾನು ಆ ಹುಡುಗನಿಗೆ ಯಾವ ಔಷಧಿ ಕೊಟ್ಟೆ, ಔಷಧಿ ಇಲ್ಲೇ ಇದೆಯಲ್ಲ ಅಂತ ಹೇಳಿ ಆ ಕಡೆ ಈ ಕಡೆ ನೋಡ್ಬೇಕಾದ್ರೆ ಅದರ ಪಕ್ಕದಲ್ಲೇ ಇಲಿ ಸಾಯುವ ಒಂದು ಔಷಧಿ ಬಾಟ್ಲಿಯನ್ನ ಇಟ್ಟಿದ್ದು ನೆನಪಾಗತ್ತೆ ಅವನಿಗೆ ಸಂಜೆ ಸಮಯದಲ್ಲಿ. ಅದನ್ನ ಕೂಡ ಯಾರೋ ಕೇಳಕ್ ಬಂದಿರ್ತಾರೆ. ಆ ಸಮಯದಲ್ಲಿ ಎರಡು ಬಾಟ್ಲಿಗಳನ್ನ ಕೆಳಗಿಳಿಸಿರ್ತಾನೆ. ಅದರಲ್ಲಿ ಒಂದ್ ಬಾಟ್ಲನ್ನ ಅಲ್ಲೇ ಇಟ್ಟು ಒಂದ್ ಬಾಟ್ಲನ್ನ ಮಾತ್ರ ಅವರಿಗೆ ಕೊಟ್ಟು ಕಳ್ಸಿರ್ತಾನೆ. ಹೀಗೆ ಅದು ನೆನಪಾಗ್ಬಿಡತ್ತೆ. ಎಂತ ಆ ತಕ್ಷಣ ಇವನಿಗೆ ಗಾಬರಿ ಆಗ್ಬಿಡುತ್ತೆ. ಅಯ್ಯೋ, ನಾನು ಎಂತ ಕೆಲಸ ಮಾಡಿದೆ, ಹೊಟ್ಟೆ ನೋವಿನ ಔಷಧಿಯ ಬದಲು ಆ ಹುಡುಗನಿಗೆ ಇಲಿ ಸಾಯುವ ಔಷಧಿಯನ್ನ ಕೊಟ್ಬಿಟ್ಟಿದ್ದೀನಲ್ಲ, ಸಣ್ಣ ಹುಡುಗ ಬೇರೆ, ನಾನು ಕೊಟ್ಟಿರೋ ಔಷಧಿನೇ ಸರಿ ಅಂತ ಹೇಳಿ ಅವ್ರ ಅಮ್ಮನಿಗೆ ಏನು ಕುಡಿಸ್ಬಿಟ್ನೋ ಏನೋ, ಏನಾಯ್ತೋ ಏನೋ ಅಂತೇಳಿ ಇವನಿಗೆ ತುಂಬಾ ಗಾಬರಿ ಆಗ್ಬಿಡುತ್ತೆ. ತಕ್ಷಣನೇ ಅವ್ರ ಅಪ್ಪನ ಮಾತು ನೆನಪಾಗತ್ತೆ. ನಿನಗೆ ಎಂಥದ್ದೇ ಸಹಾಯ ಬೇಕು ಅನ್ನುವ ಸಂದರ್ಭ ಬಂದ್ರೆ ಖಂಡಿತ ನೀನು ಬಾಬಾರವರನ್ನ ನೆನಪು ಮಾಡ್ಕೋ. ಆ ಸಮಯದಲ್ಲಿ ನೀನು ಮಾಡ್ಕೊಳ್ಳೋ ಪ್ರಾರ್ಥನೆ ಖಂಡಿತವಾಗಿ ವಿಶ್ವಾಸದಿಂದ ಕೂಡಿದ್ರೆ, ನಂಬಿಕೆಯಿಂದ ಕೂಡಿದ್ರೆ ಬಾ ಬಾಬಾ ನಿನಗೆ ಒಂದಲ್ಲ ಒಂದು ರೀತಿ ಸಹಾಯ ಮಾಡ್ತಾರೆ ಅಂತ ಹೇಳಿ ಅವರಪ್ಪ ಕೊನೆ ಗಳಿಗೆಯಲ್ಲಿ ಹೇಳಿ ಹೋದ ಮಾತು ಇವನಿಗೆ ನೆನಪಾಗತ್ತೆ. ಬಾಬಾರಿಗೋಸ್ಕರ ಇವರಪ್ಪ ಒಂದು ಅಂಗಡಿಯಲ್ಲೇ ಒಂದು ಸಣ್ಣದಾಗಿ ಮಂಟಪ ಕಟ್ಟಿಸಿ ಅಲ್ಲಿ ಬಾಬಾರವರನ್ನ ಇಟ್ಟು ಅವರಪ್ಪ ಇರೋವರೆಗೂ ದಿನನಿತ್ಯ ಪೂಜೆಯನ್ನ ಮಾಡ್ತಾ ಇರ್ತಾರೆ. ಆದ್ರೆ ಇವನಿಗೆ ನಂಬಿಕೆ ಇರೋದಿಲ್ಲಲ್ಲ, ಹಾಗಾಗಿ ಇವನು ಪೂಜೆಯನ್ನ ನಿಲ್ಲಿಸಿರ್ತಾನೆ. ಯಾವುದೇ ಕಾರಣಕ್ಕೂ ಇವನು ದೇವರ ಪೂಜೆಯನ್ನ ಮಾಡ್ತಾ ಇರೋದಿಲ್ಲ, ಯಾವುದೇ ದೇವರ ಪೂಜೆಯನ್ನು ಮಾಡ್ತಾ ಇರೋದಿಲ್ಲ. ಹಾಗಾಗಿ ಹಾಳು ಬಿದ್ದಿರತ್ತೆ. ಆ ಜಾಗದಲ್ಲಿ ದೀಪ ಬೆಳಗ್ಗೆ ಅದೆಷ್ಟೋ ವರ್ಷಗಳಾಗಿರ್ತವೆ. ಇವನು ಅಂಗಡಿ ಒಳಗೆ ಹೋಗಿ ಅದೇ ಬಾಬಾರವರ ಮೂರ್ತಿ ಎದುರಿಗೆ ನಿಂತ್ಕೊಳ್ತಾನೆ. ನಿಂತ್ಕೊಂಡು ಕೈ ಮುಗಿದು ಹೇಳ್ಕೊಳ್ತಾನೆ, ಬಾಬಾ ನಾನು ನಿಮ್ಮನ್ನ ಎಂದಿಗೂ ನಂಬಿಲ್ಲ. ನಮ್ಮಪ್ಪ ನಿಮ್ ಬಗ್ಗೆ ಯಾವಾಗ್ಲೂ ಹೇಳ್ತಿದ್ರು, ಬಾಬಾ ಇದ್ದಾರೆ, ಗುರುವಿದ್ದಾರೆ, ನಮ್ಗೆ ಜೀವನದಲ್ಲಿ ಹಂತ ಹಂತವಾಗಿ ಅವರು ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತಾರೆ, ಅವರನ್ನ ನಂಬಿದ್ರೆ ನಮ್ಗೆ ತುಂಬಾ ಒಳ್ಳೇದಾಗತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟದ ಸಮಯದಲ್ಲಿ, ಸಮಸ್ಯೆಗಳ ಸಮಯದಲ್ಲಿ ನಮ್ಗೆ ದಾರಿ ಸಿಗತ್ತೆ ಅಂತೇಳಿ ನಮ್ಮಪ್ಪ ಯಾವಾಗ್ಲೂ ಹೇಳ್ತಿದ್ರೆ. ಆದ್ರೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಯಾರನ್ನೂ ನಂಬಿಲ್ಲ, ನಿಮ್ಮನ್ನು ಕೂಡ ನಾನು ಯಾವತ್ತಿಗೂ ನಂಬಿಲ್ಲ. ದೇವ್ರಿದಾನೆ ಅನ್ನೋ ಪದನೇ ಸುಳ್ಳು, ಎಲ್ಲ ಪವಾಡಗಳು ಚಮತ್ಕಾರಗಳು ನಡೀತವೆ, ಅವ್ರು ಬಂದು ನಮ್ಮನ್ನ ರಕ್ಷಣೆ ಮಾಡ್ತಾರೆ, ಅಂಥದ್ದೊಂದು ಶಕ್ತಿ ಇಲ್ಲಿದೆ ಅಂತ ಹೇಳಿ ನಾನು ಯಾವುದೇ ಕಾರಣಕ್ಕೂ ನಂಬಿಲ್ಲ. ನಾನು ನಂಬಿರೋದು ನಾವು ಕೆಲಸ ಮಾಡಿದ್ರೆ ಅದಕ್ಕೆ ಹಣ ಸಿಗುತ್ತೆ, ಅದರಿಂದ ನಮ್ಮ ಜೀವನ ನಡೆಯುತ್ತೆ, ಇಷ್ಟೇ ನಾನು ನಂಬಿರೋದು. ಇವತ್ತು ನನ್ನಿಂದ ಒಂದು ತಪ್ಪಾಗಿ ಹೋಗ್ಬಿಟ್ಟಿದೆ, ನಾನು ಕೊಟ್ಟ ಔಷಧಿಯಿಂದ ಒಂದು ಜೀವ ಹೋಗ್ತಾ ಇದೆ. ಆ ಸಮಯದಲ್ಲಿ ನನಗೆ ಏನ್ ಮಾಡ್ಬೇಕು ಅಂತ ಹೇಳಿ ತಿಳಿತಾ ಇಲ್ಲ. ನಾನು ಕೂಡ ಗಾಬರಿಯಾಗಿದ್ದೀನಿ, ಏನಾಗ್ಬಿಡುತ್ತೋ ಏನೋ, ಒಂದು ಸಾವಿಗೆ ನಾನು ಕಾರಣನಾಗ್ಬಿಡ್ತೀನಲ್ಲ ಅಂತ ಹೇಳಿ ನನ್ನಲ್ಲಿ ಒಂದು ರೀತಿಯ ಭಯ ಆವರಿಸಿದೆ.
ಅಪ್ಪಾಜಿ ಹೇಳಿದ ಮಾತು ನನಗೆ ನೆನಪಿದೆ. ಬಾಬಾ ಇದ್ದಾರೆ, ಪ್ರತಿ ಬಾರಿಯೂ ನಿನಗೆ ಏನಾದರೂ ದಾರಿ ಕಾಣದಿದ್ದಾಗ ಒಮ್ಮೆ ಅವರಿಗೆ ಶರಣಾಗು, ಖಂಡಿತ ಅವರು ನಿನಗೆ ಒಂದು ಒಳ್ಳೆಯ ದಾರಿಯನ್ನ ತೋರಿಸ್ತಾರೆ. ಎಷ್ಟೇ ಕತ್ತಲಿನಿಂದ ನಿನ್ನ ದಾರಿ ಕೂಡಿದ್ರೂ ಕೂಡ ನಿನ್ನ ಕೈ ಹಿಡಿದು ಬೆಳಕಿನತ್ತ ನಡೆಸುವುದರ ಅನುಭವ ಕೂಡ ನಿನಗಾಗತ್ತೆ. ಖಂಡಿತ ಬಾಬಾ ನಿನ್ನ ಸಮಸ್ಯೆಗೆ ಒಂದು ಪರಿಹಾರದ ದಾರಿ ತೋರಿಸ್ತಾರೆ ಅಂತ ಹೇಳಿ ನಮ್ಮಪ್ಪ ಯಾವಾಗ್ಲೂ ಹೇಳ್ತಾ ಇದ್ರು. ಹಾಗಾಗಿ ಇವತ್ತು ನಾನು ಒಂದು ಸಮಸ್ಯೆಯ ಸುಳಿಗೆ ಸಿಲುಕಿದ್ದೀನಿ. ಬೇರೆ ಯಾವುದೇ ರೀತಿ ಸಮಸ್ಯೆ ಆಗಿದ್ರೂ ನಾನು ಹೆದರುತ್ತಿರ್ಲಿಲ್ಲ. ಆದ್ರೆ ನನ್ನ ಜೀವನದಲ್ಲಿ ನಾನು ಒಂದು ದೊಡ್ಡ ತಪ್ಪನ್ನ ಮಾಡಿದ್ದೀನಿ, ಒಬ್ಬರ ಜೀವ ತೆಗೆಯುವಂತ ತಪ್ಪನ್ನ ಮಾಡಿದ್ದೀನಿ. ಹಾಗಾಗಿ ನಾನು ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ. ನಮ್ಮಪ್ಪನ ಮಾತಿನ ಮೇಲೆ ಪೂರ್ಣವಾದ ವಿಶ್ವಾಸ ಇಟ್ಟು ಬಾಬಾ ಇದ್ದಾರೆ, ಗುರುವಿದ್ದಾರೆ. ನಾವು ತಪ್ಪು ದಾರಿ ಹಿಡಿದಾಗ, ನಮ್ಮಿಂದ ಏನಾದರೂ ತಪ್ಪುಗಳಾದಾಗ ಭರವಸೆ ಇಟ್ಟು ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡ್ರೆ ಖಂಡಿತ ಅವರು ಒಂದಲ್ಲ ಒಂದು ರೀತಿಲಿ ಸಹಾಯ ಮಾಡ್ತಾರೆ. ನಮ್ಮಪ್ಪನ ಮಾತು ನೆನಪಾಗಿ ನಾನು ಕೂಡ ಪೂರ್ಣ ವಿಶ್ವಾಸದಿಂದ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಯಾವುದೇ ರೀತಿ ಅನಾಹುತ ಆಗ್ಬಾರ್ದು, ಆ ತಾಯಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಸಾವು ಸಂಭವಿಸಬಾರ್ದು, ಯಾವುದಾದ್ರೂ ಒಂದು ರೀತಿಯಲ್ಲಿ ನೀನು ಅದನ್ನ ತಡಿಬೇಕು, ನನ್ನ ನಂಬಿಕೆಯನ್ನ ಉಳಿಸು, ಪ್ರಾರ್ಥನೆಯನ್ನ ಸ್ವೀಕರಿಸು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ. ನನ್ನಿಂದ ತಪ್ಪಾಯ್ತು ಬಾಬಾ, ಆ ಹುಡುಗ ಕೂಡ ಚಿಕ್ಕವನು, ಅವನಿಗೂ ಕೂಡ ಏನೂ ಗೊತ್ತಾಗೋದಿಲ್ಲ, ಅವ್ರ ಮನೇಲಿ ಯಾರಿದಾರೋ ಇಲ್ಲೋ ಗೊತ್ತಿಲ್ಲ, ಆ ಹುಡುಗನಿಗೆ ಓದಕ್ಕೂ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಆ ಹುಡುಗ ಏನಾದ್ರೂ ಔಷಧಿನ ತಗೊಂಡು ಹೋಗಿ ಅವ್ರ ಅಮ್ಮನಿಗೆ ಕುಡಿಸಿದ್ದೆ ಆದ್ರೆ ಅಲ್ಲಿ ಏನಾದ್ರೂ ಒಂದು ಅಹಿತಕರ ಘಟನೆ ನಡೆದ್ಬಿಡತ್ತೆ, ಆ ಘಟನೆಗೆ ನಾನು ಕಾರಣನಾಗ್ಬಿಡ್ತೀನಿ, ಬಾಬಾ ದಯವಿಟ್ಟು ರಕ್ಷಿಸ್ಬೇಕು, ಕಾಪಾಡ್ಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇರ್ತಾನೆ. ಕಣ್ಮುಚ್ಚಿ ಕಣ್ಣು ಮುಚ್ಚಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಕಣ್ ಬಿಡ್ತಾ ಇರ್ತಾನೆ. ಅಷ್ಟರೊಳಗೆ ಆ ಹುಡುಗ ಮತ್ತೆ ಅಂಗಡಿ ಕಡೆ ಓಡ್ ಬರ್ತಾ ಇರೋದು ಇವನಿಗೆ ಕಾಣಿಸುತ್ತೆ. ಇವನು ಒಂದೇ ಸರಿ ಗಾಬರಿ ಆಗ್ಬಿಡುತ್ತೆ. ಏನಾಯ್ತು ಪುಟ್ಟ, ಏನಾಯ್ತು, ಯಾಕೆ ಬರ್ತಾ ಇದೀಯಾ ಅಂತ ಹೇಳಿ ಇವನು ಕೂಡ ಗಡಿಬಿಡಿಯಿಂದ ಆತುರತೆಯಿಂದ ಕೇಳ್ತಾನೆ, ಏನಾಗ್ಬಿಡ್ತೋ ಏನೋ ಅಂತ ಹೇಳಿ. ಹೇಳ್ತಾನೆ, ಅಣ್ಣ ನೀನ್ ಕೊಟ್ಟ ಔಷಧಿನ ನಾನು ತಗೊಂಡು ಹೋಗ್ತಾ ಇದ್ದೆ, ಮಳೆ ಜೋರಾಗಿರೋದ್ರಿಂದ ಒಂದ್ ಕಡೆ ಗುಂಡಿ ಇದ್ದಿದ್ದು ನನಗೆ ಗೊತ್ತಾಗ್ಲಿಲ್ಲ ರಸ್ತೆಯಲ್ಲಿ, ಆ ಗುಂಡಿ ಒಳಗೆ ನಾನು ಕಾಲಿಟ್ಬಿಟ್ಟೆ, ಗುಂಡಿ ಒಳಗೆ ಕಾಲಿಟ್ಟು ನಾನು ಕೆಳಗೆ ಬಿದ್ಬಿಟ್ಟೆ. ನನ್ನ ಕೈಯಲ್ಲಿದ್ದ ಔಷಧಿಯ ಬಾಟ್ಲಿ ಹೋಗಿ ಒಂದು ಚರಂಡಿಗೆ ಬಿತ್ತು, ಅದು ಚರಂಡಿಯಲ್ಲಿ ಮುಳುಗು ಹೋಯ್ತು. ಮತ್ತೆ ಹುಡುಕಾಡಿದ್ರು ನಂಗೆ ಸಿಗ್ಲೇ ಇಲ್ಲ. ನಮ್ಮ ಅಮ್ಮನಿಗೆ ತುಂಬಾ ಅಂದ್ರೆ ತುಂಬಾ ಹುಷಾರಿಲ್ಲ, ತುಂಬಾ ಅಳ್ತಾ ಇದ್ದಾಳೆ, ನನ್ನ ಹತ್ರ ಈಗ ಹಣ ಕೂಡ ಇಲ್ಲ, ಹಾಗಾಗಿ ಮತ್ತೆ ನಿಮ್ಮ ಹತ್ರ ಬಂದಿದ್ದೀನಿ, ನನಗೆ ಔಷಧಿ ಕೊಡ್ರಿ, ನಾನು ನಾಳೆ ಯಾವಾಗಾದ್ರೂ ನಿಮ್ಗೆ ದುಡ್ಡು ತಂದು ಕೊಡ್ತೀನಿ ಅಂತ ಹೇಳಿ ಆ ಹುಡುಗ ಗೋಗೆರೆದು ಕೇಳ್ತಾನೆ. ಇವನಿಗೆ ಆ ವಿಚಾರವನ್ನ ಕೇಳ್ತಿದ್ದ ಹಾಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ತಕ್ಷಣನೇ ಆ ಹುಡುಗನಿಗೆ ಕೊಡ್ತೀನಿರಪ್ಪ, ಕೊಡ್ತೀನಿ, ನಿನ್ನ ಹತ್ರ ದುಡ್ಡಿಲ್ಲದ್ರೂ ಪರವಾಗಿಲ್ಲ, ನಾನು ಔಷಧಿ ಕೊಡ್ತೀನಿ ಅಂತೇಳಿ ಅವ್ರ ಅಮ್ಮನಿಗೆ ಹೊಟ್ಟೆ ನೋವು ಅಂತ ಹೇಳಿ ಏನು ಔಷಧಿ ತೆಗೆದಿಟ್ಟಿರ್ತಾನಲ್ಲ ಆ ಔಷಧಿನ ಹುಡುಗನಿಗೆ ಕೊಟ್ಟು, ಮತ್ತೆ ನಿನಗೆ ಏನಾದ್ರೂ ಸಹಾಯ ಬೇಕಾದ್ರೆ ನಾಳೆ ಬಾ, ಖಂಡಿತವಾಗಿಯೂ ನಿನ್ನ ಹತ್ರ ದುಡ್ಡಿಲ್ಲದ್ರೂ ಬಾ, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತೇಳಿ ಆ ಹುಡುಗನಿಗೆ ಔಷಧಿ ಕೊಟ್ಟು ಕಳಿಸ್ತಾನೆ. ಮತ್ತೆ ಬಾಬಾರವರೆದುರಿಗೆ ಬಂದು ನಿಂತು, ನಿಮ್ಮ ಕೃಪೆ, ನಿಮ್ಮ ದಯೆ, ಕರುಣೆ ಅಪಾರವಾದದ್ದು, ನಮ್ಮ ಅಪ್ಪನ ನಂಬಿಕೆ ವಿಶ್ವಾಸ ಎಂದಿಗೂ ತಪ್ಪಲ್ಲ, ಖಂಡಿತವಾಗಿಯೂ ನೀವಿದ್ದೀರಾ, ಎಂದಿಗೂ ನಿಮ್ಮನ್ನ ನಂಬಲೂ ಇಲ್ಲ, ನಿಮ್ಮನ್ನ ಪೂಜಿಸ್ಲೂ ಇಲ್ಲ, ಸದಾ ನನ್ನ ಅಂಗಡಿಯಲ್ಲೇ ಇದ್ರಿ. ನಮ್ಮಪ್ಪ ಇರುವಾಗ ನಿಮಗೆ ದಿನನಿತ್ಯ ಪೂಜೆ ನಡೀತಾ ಇತ್ತು. ಅಪ್ಪ ತೀರ್ಕೊಂಡ್ಮೇಲೆ ನಾನು ನಿಮಗೆ ಒಂದು ದಿನಾನೂ ಒಂದು ಹೂವನ್ನು ಮುಡ್ಸಿಲ್ಲ, ಒಂದು ಊದ್ಬತ್ತಿನೂ ಬೆಳಗಿಲ್ಲ, ಹಾಗೆ ನಿಮ್ಗೆ ಒಂದು ನೈವೇದ್ಯವನ್ನು ಕೊಟ್ಟಿಲ್ಲ, ನಿಮ್ಗೆ ಯಾವುದೇ ರೀತಿ ಧೂಪ ದೀಪವನ್ನು ನಾನು ತೋರಿಸಿಲ್ಲ. ಆದ್ರೂ ಕೂಡ ನೀವು ನನ್ನ ಮೇಲೆ ಕರುಣೆ ತೋರಿಸಿ ನಾನು ಒಂದು ಸಾವಿಗೆ ಕಾರಣವಾಗೋದನ್ನ ತಪ್ಪಿಸಿದಿರಾ. ನಾ ಖಂಡಿತವಾಗಿಯೂ ನಿಮ್ಮಲ್ಲಿರುವ ನನ್ನ ಅಪ್ಪನ ನಂಬಿಕೆ ಅಗಾಧವಾಗಿತ್ತು. ಹಾಗಾಗಿ ಅವರ ಅನುಭವದ ಆಧಾರದ ಮೇಲೆ ಅವರು ನನಗೆ ಹೇಳೋಗಿದ್ರು, ಬಾಬಾ ಇದ್ದಾರೆ, ನೀನ್ ನಂಬು, ಹಂತ ಹಂತವಾಗಿ ನಿನಗೆ ಮಾರ್ಗದರ್ಶನ ಸಿಗುತ್ತೆ ಅಂತ ಹೇಳಿ ನಮ್ಮಪ್ಪ ಎಷ್ಟೇ ಹೇಳಿದ್ರು ನಾನು ಕೇಳಿರ್ಲಿಲ್ಲ ಅವತ್ತು. ಇವತ್ತು ನನಗೆ ಅದು ಅನುಭವಕ್ಕೆ ತರುವಂತಹ ಅನುಭವವನ್ನ, ಪರಿಸ್ಥಿತಿಗಳನ್ನ ನೀವು ಸೃಷ್ಟಿ ಮಾಡಿ ನಿಮ್ ಕಡೆ ನನ್ನನ್ನು ಆಕರ್ಷಣೆ ಮಾಡ್ಕೊಂಡಿದ್ದೀರಾ ಅಂದ್ರೆ ಖಂಡಿತವಾಗಿಯೂ ನೀವಿದ್ದೀರಾ. ನಮ್ಮಪ್ಪನ ಕೊನೆಯ ಆಸೆ ಆಗಿತ್ತು, ನನ್ನ ಮಗ ಕೂಡ ಬಾಬಾರವರನ್ನ ಪೂಜಿಸ್ಬೇಕು, ಆರಾಧನೆ ಮಾಡ್ಬೇಕು, ಅವರ ಮಾರ್ಗದರ್ಶನದಲ್ಲಿ ಸಾಗ್ಬೇಕು, ಅವನಿಂದನೂ ಕೂಡ ಸೇವೆ ದಾನ ಧರ್ಮಗಳಾಗ್ಬೇಕು, ಒಳ್ಳೆ ವ್ಯಕ್ತಿತ್ವದ ವ್ಯಕ್ತಿಯಾಗಿ ನನ್ನ ಮಗ ಬದುಕಬೇಕು ಅನ್ನೋ ಆಸೆ ಇತ್ತು. ನಮ್ಮಪ್ಪನ ಆಸೆಯನ್ನ ನೀವು ಈಡೇರಿಸಿದಿರಾ. ನಾನು ಕೂಡ ನಿಮ್ಮ ಪಾದಗಳಿಗೆ ಶರಣಾಗಿದ್ದೀನಿ, ನೀವಿದ್ದೀರಾ. ನಾನು ಯಾವತ್ತಿಗೂ ಇನ್ ಮುಂದೆ ನಂಬ್ತೀನಿ ನಿಮ್ಮನ್ನ, ನನ್ನ ಕೈ ಹಿಡಿದು ನಡೆಸಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ. ನೀವು ಪ್ರತಿಯೊಬ್ಬರ ವಿಶ್ವಾಸ ತುಂಬಿದ ಪ್ರಾರ್ಥನೆಯಲ್ಲಿ ನೀವಿದ್ದೀರಾ. ಒಬ್ಬ ನಾಸ್ತಿಕನಾಗಿ ದೇವರೇ ಇಲ್ಲ, ದೇವರ ಶಕ್ತಿಗಳೇ ಇಲ್ಲ, ನಾವು ದುಡಿಬೇಕು, ನಾವು ತಿನ್ಬೇಕು ಅನ್ನುವ ಮನೋಭಾವದಲ್ಲಿ ನಾನಿದ್ದೆ. ಆದ್ರೆ ಆ ದುಡಿಯುವ ಶಕ್ತಿ ಕೊಡೋರು ಯಾರು, ಆ ಜ್ಞಾನ ಕೊಡೋರು ಯಾರು, ಆ ಸಮಯ ಸಮಯಕ್ಕೆ ನಮಗೆ ಎಲ್ಲದನ್ನ ಒದಗಿಸಿ ಕೊಡೋರು ಯಾರು ಅನ್ನೋದನ್ನೇ ನಾನು ಮರ್ತ್ಬಿಟ್ಟಿದ್ದೆ. ನೀವು ನನ್ನ ಮೇಲೆ ಕೃಪೆ ಮಾಡಿದ್ದೀರಾ, ನನ್ನನ್ನು ಅನುಗ್ರಹಿಸಿ ಆಶೀರ್ವದಿಸಿದ್ದೀರಾ. ನಿಮ್ಮ ಈ ದಯೆ, ಕರುಣೆ, ಪ್ರೇಮವನ್ನು ನಾನು ಎಂದಿಗೂ ಮರೆಯೋದಿಲ್ಲ. ನನ್ನ ಕೊನೆ ಉಸಿರಿರೋವರೆಗೂ ನಾನು ನಿಮ್ಮಲ್ಲಿ ಶರಣಾಗ್ತೀನಿ ಅಂತ ಹೇಳಿ ಅವನು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ. ಅವತ್ತಿನ ದಿನ ಮುಗಿಸಿ ಮನೆಗೆ ಹೋಗ್ತಾನೆ, ನಿಶ್ಚಿಂತೆಯಿಂದ ಹೋಗ್ತಾನೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಅವನು ನಿಶ್ಚಿಂತೆಯಿಂದ ಅವತ್ತಿನ ದಿನ ಮನೆಗೆ ಹೋಗಕ್ಕೆ ಕಾರಣ ಯಾರು? ಬಾಬಾ. ಒಂದಲ್ಲ ಒಂದು ರೀತಿಲಿ ಅವನಿಗೆ ಈ ರೀತಿಯಾಗಿ ಸಹಾಯ ಮಾಡಿದ್ರು. ಅಲ್ಲಿಗೆ ತಿಳ್ಕೊಳ್ರಿ, ನಾವು ಮಾಡುವ ಪ್ರತಿ ಪ್ರಾರ್ಥನೆ ಇದೆಯಲ್ಲ, ಖಂಡಿತವಾಗಿಯೂ ಆ ಪ್ರಾರ್ಥನೆಗೆ ಒಂದು ಶಕ್ತಿ ಇದೆ, ಆ ಪ್ರಾರ್ಥನೆಗೆ ಒಂದು ಶಕ್ತಿ ಇದೆ. ಹಾಗಾಗಿ ನಮ್ಮ ಪ್ರಾರ್ಥನೆಯ ಮೇಲೆ ನಮ್ಗೆ ಯಾವಾಗಲೂ ವಿಶ್ವಾಸ ಇರಬೇಕು. ಬಾಬಾ ಖಂಡಿತ ನಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸ್ತಾರೆ, ನಮ್ಮನ್ನು ರಕ್ಷಿಸ್ತಾರೆ, ಕಾಪಾಡ್ತಾರೆ ಅನ್ನುವ ಒಂದು ಭರವಸೆಯೊಂದಿಗೆ ನಾವು ಸಾಗಬೇಕು. ಖಂಡಿತವಾಗಿಯೂ ಒಳ್ಳೇದಾಗತ್ತೆ. ಒಂದು ಸಣ್ಣದಾದ್ರೂ ಇವರಿದ್ದಾರೆ, ಗುರುವಿದ್ದಾರೆ, ನಮಗೆ ಹಂತ ಹಂತವಾಗಿ ಸಹಾಯ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಎಲ್ಲ ಭ್ರಮೆ ಅಂದ್ಕೊಳ್ತಾ ಇರ್ತೀವಿ ಕೆಲವೊಮ್ಮೆ ನಾವು. ಅಂದ್ರೆ ನಮಗೆ ಅರ್ಥವಾಗದ ಸ್ಥಿತಿಗಳು, ಪರಿಸ್ಥಿತಿಗಳು ಬಂದು ಒದಗಿದಾಗ ನಾವು ಶರಣಾಗೋದೇ ಆ ಗುರುವಿಗೆ, ಆ ಭಗವಂತನಿಗೆ ಅಲ್ವಾ? ನಮಗೆ ನೆನ್ಪರತ್ತೆ, ನಾವು ಅವರದೇ ಅಂಶ, ನಾವೆಲ್ಲರೂ ಅವರ ಸಂತಾನವಾಗಿದ್ದೀವಿ, ಅವರು ಈ ಸೃಷ್ಟಿಯನ್ನ ನಡೆಸ್ತಾ ಇದ್ದಾರೆ. ಹಾಗೆ ಇಲ್ಲಿ ರಾತ್ರಿ ಆಗೋದು, ಬೆಳಗಾಗೋದು, ಪ್ರತಿಯೊಂದು ಪ್ರಕ್ರಿಯೆ ಹಂತ ಹಂತವಾಗಿ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ನಡೀತಾ ಇದೆ ಅಂದ್ರೆ ಇಲ್ಲಿ ಭಗವಂತನ ಅನುಗ್ರಹ ಆಶೀರ್ವಾದದಿಂದಲೇ ಇದು ನಡೀತಾ ಇರೋದು.
ಸಹಜವಾಗಿ
ಗುರುವೇ ಈ ಜಗತ್ತನ್ನ ಮಾರ್ಗದರ್ಶನ ಮಾಡ್ತಾ ಇರೋದ್ರಿಂದಲೇ ಇಲ್ಲಿ ಅನೇಕ ರೀತಿಯಲ್ಲಿ ಪರಿವರ್ತನೆಗಳಾಗ್ತಾ ಇರೋದು ಅನ್ನೋದು ಅರ್ಥ ಆಗುತ್ತೆ ಅಲ್ವಾ ಸ್ನೇಹಿತರೆ? ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ಯಾವುದಕ್ಕೂ ನಾವು ಭಯಪಡುವ ಅವಶ್ಯಕತೆ ಇಲ್ಲ. ನಮ್ಮಿಂದ ಕೆಲವೊಂದ್ಸಾರಿ ತಪ್ಪುಗಳಾದ್ರೂ, ನಮ್ಮಿಂದ ಕೆಲವೊಂದ್ಸರಿ ತಿಳಿದೋ ತಿಳಿಯದೋ ತಪ್ಪುಗಳಾಗ್ಬಿಡ್ತವೆ. ಆ ಸಮಯದಲ್ಲಿ ನಾವು ಪಶ್ಚಾತ್ತಾಪ ಪಟ್ಟು ಬಾಬಾರವರ ಪಾದಗಳಿಗೆ ಒಪ್ಪಿಸಿ ಕ್ಷಮಿಸು ತಂದೆ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ನನ್ನನ್ನು ಆ ಸಂಕಷ್ಟದಿಂದ ಪಾರು ಮಾಡು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಬಾಬಾ ನಮ್ಮ ಸಹಾಯಕ್ಕೆ ಬಂದೇ ಬರ್ತಾರೆ. ಆ ವಿಶ್ವಾಸ ನಮ್ಮ ಮೇಲೆ ನಮ್ಗಿರ್ಬೇಕು, ನಮ್ಮ ಪ್ರಾರ್ಥನೆಯ ಮೇಲೂ ನಮ್ಗಿರ್ಬೇಕು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.